ವೀಕ್ಷಕರೇ ನಮಸ್ಕಾರ. ನವರಾತ್ರಿ ಅಂದರೆ ದೇವಿ ಮಹಾಶಕ್ತಿ ಅವತರಿಸಿದ ಕಾಲ. ಈ ಒಂಬತ್ತು ದಿನಗಳಲ್ಲಿ ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ದೇವಿಯ ಆರಾಧನೆ ಮಾಡುವುದನ್ನು ಒಂದು ಸಂಪ್ರದಾಯವಾಗಿಸಿಕೊಂಡಿದ್ದಾರೆ. ಆದರೆ ಶಾಸ್ತ್ರಗಳಲ್ಲಿ ಒಂದು ವಿಶೇಷ ಕೆಲಸವನ್ನು ಮಾಡಿದರೆ ಅದು ದುಪ್ಪಟ್ಟು ಫಲವನ್ನು ಕೊಡುತ್ತದೆ ಎಂಬ ನಂಬಿಕೆ ಇದೆ. ಆ ಕೆಲಸ ಏನು ಗೊತ್ತಾ? ಅದನ್ನೇ ಇಂದು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಆ ಕೆಲಸ ಏನು? ನವರಾತ್ರಿ ಸಮಯದಲ್ಲಿ ಅನ್ನದಾನ ಮಾಡಿದರೆ ಅಪಾರ ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಇದು ಕೇವಲ ಬಡವರಿಗೆ ಅನ್ನ ಕೊಡುವುದಲ್ಲ, ಹಕ್ಕಿಗಳಿಗೆ, ಪ್ರಾಣಿಗಳಿಗೆ, ಅತಿಥಿಗಳಿಗೆ ಅನ್ನ ನೀಡುವುದೂ ಸೇರಿದೆ. ಪುರಾಣಗಳಲ್ಲಿ ಅನ್ನದಾನವನ್ನು ಅನ್ನಮಿತ್ರೋ ಪರಮದಾನಂ ಎಂದು ಕರೆದಿದ್ದಾರೆ. ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಂದು ಕಾಲದಲ್ಲಿ ತ್ರಿಪುರ ರಾಜ್ಯದಲ್ಲಿ ರಾಜ ವೀರಸೇನ ಇದ್ದ. ಆತನು ಧಾರ್ಮಿಕನಾದರೂ ಯುದ್ಧದಲ್ಲಿ ಸೋತು ರಾಜ್ಯ ಕಳೆದುಕೊಂಡನು. ಒಮ್ಮೆ ನವರಾತ್ರಿ ಸಮಯದಲ್ಲಿ ಒಬ್ಬ ಬಡ ಬ್ರಾಹ್ಮಣ ಬಂದು ಅನ್ನ ಕೇಳಿದ. ರಾಜನಿಗೆ ತಾನು ತಿನ್ನಲು ಅನ್ನವಿರಲಿಲ್ಲ. ಆದರೂ ತನ್ನ ಹೆಂಡತಿಯ ತಟ್ಟೆಯಲ್ಲಿದ್ದ ಕೊನೆಯ ತುಪ್ಪ ಅನ್ನವನ್ನು ಆ ಬ್ರಾಹ್ಮಣನಿಗೆ ಕೊಟ್ಟನು. ಅಚ್ಚರಿಯಾಗಿ ಆ ಬ್ರಾಹ್ಮಣ ತಕ್ಷಣ ಅನ್ನಪೂರ್ಣೆ ದೇವಿಯಾಗಿ ರೂಪಾಂತರಗೊಂಡು ರಾಜನಿಗೆ ಆಶೀರ್ವಾದ ಕೊಟ್ಟಳು. ನೀನು ಅನ್ನದಾನ ಮಾಡಿದ ಕಾರಣ ನಿನ್ನ ರಾಜ್ಯ, ಶಕ್ತಿ, ಐಶ್ವರ್ಯ ಮತ್ತೆ ಬರುತ್ತದೆ ಅಂದಳು. ಕೆಲವೇ ದಿನಗಳಲ್ಲಿ ಅವನು ತನ್ನ ರಾಜ್ಯವನ್ನು ಮರಳಿ ಪಡೆದುಕೊಂಡನು. ಇನ್ನು ವೈಜ್ಞಾನಿಕ ಅರ್ಥದಲ್ಲಿ ಹೇಳುವುದಾದರೆ, ಅನ್ನ ಹಂಚುವುದು ಕೇವಲ ಧಾರ್ಮಿಕ ವಿಷಯವಲ್ಲ. ಸಮಾಜದಲ್ಲಿ ಹಸಿದವರ ಹೊಟ್ಟೆ ತುಂಬಿದಾಗ ಅಲ್ಲಿ ಶಾಂತಿ, ಸಮೃದ್ಧಿ ಇರುತ್ತದೆ. ಮಾನವನ ಮನಸ್ಸಿನಲ್ಲಿ ಹಂಚಿಕೊಳ್ಳುವ ಗುಣವು ದೈವಿ ಚೈತನ್ಯವನ್ನು ಉಂಟು ಮಾಡುತ್ತದೆ. ಹಸಿದವನ ಆಶೀರ್ವಾದ ಅತ್ಯಂತ ಶುದ್ಧ. ಇನ್ನೊಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಂದು ಗ್ರಾಮದಲ್ಲಿ ಮಂಜುನಾಥ ಎಂಬ ಬಾಲಕನಿದ್ದ. ಅವನು ಪ್ರತಿದಿನ ಹಕ್ಕಿಗಳಿಗೆ ಅಕ್ಕಿ ಹಾಕುತ್ತಿದ್ದ. ನವರಾತ್ರಿ ದಿನದಂದು ಅವನು ವಿಶೇಷವಾಗಿ ಹಕ್ಕಿಗಳಿಗೆ ಪುಳಿಯೋಗರೆ ತಯಾರಿಸಿಕೊಟ್ಟ. ಆ ರಾತ್ರಿ ಅವನಿಗೆ ಕನಸಿನಲ್ಲಿ ದೇವಿ ಚಾಮುಂಡೇಶ್ವರಿ ಬಂದು ಹೇಳಿದಳು, ನೀನು ಹಕ್ಕಿಗಳಿಗೆ ಅನ್ನ ಕೊಟ್ಟದ್ದೇ ನನಗೆ ಮಾಡಿದ ಪೂಜೆಯಂತಿದೆ. ನಿನ್ನ ಮನೆ ಯಾವತ್ತೂ ಅನ್ನದಿಂದ ಖಾಲಿಯಾಗುವುದಿಲ್ಲ. ಆ ದಿನದಿಂದ ಆತನ ಮನೆ ಯಾವಾಗಲೂ ಸಮೃದ್ಧಿಯಿಂದ ತುಂಬಿತ್ತು. ಇನ್ನು ಸಾಮಾಜಿಕ ಅರ್ಥ. ನವರಾತ್ರಿ ಸಂದರ್ಭದಲ್ಲಿ ಅನ್ನ ಹಂಚುವುದು ಸಾಮಾಜಿಕ ಏಕತೆಯನ್ನು ಹೆಚ್ಚಿಸುತ್ತದೆ. ಅಡುಗೆ ಮಾಡುವುದು, ಹಂಚುವುದು, ಒಟ್ಟಿಗೆ ತಿನ್ನುವುದು ಇವು ಸಮುದಾಯ ಬಾಂಧವ್ಯವನ್ನು ಬಲಪಡಿಸುತ್ತದೆ. ನವರಾತ್ರಿ ಸಮಯದಲ್ಲಿ ದೇವಸ್ಥಾನಗಳಲ್ಲಿ ಅನ್ನದಾನ ಕಾರ್ಯಕ್ರಮಗಳು ನಡೆಯುವುದು ಅದಕ್ಕಾಗಿ. ಇನ್ನೊಂದು ಪೌರಾಣಿಕ ಕಥೆಯನ್ನು ಹೇಳುತ್ತೇನೆ ಕೇಳಿ. ಪುರಾಣದಲ್ಲಿ ಮಹಿಷಾಸುರನು ದೇವಿಯೊಂದಿಗೆ ಯುದ್ಧ ಮಾಡುವ ಮುನ್ನ ತಾಯಿ ತನ್ನ ಮಗನಿಗೆ ಅನ್ನ ತಿನ್ನಿಸುತ್ತಾಳೆ. ತಾಯಿ ನೀಡಿದ ಅನ್ನದಿಂದ ಅವನು ಶಕ್ತಿ ಪಡೆದುಕೊಳ್ಳುತ್ತಾನೆ.
ಆದರೆ ದೇವಿಯ ಶಕ್ತಿಯ ಮುಂದೆ ಅವನು ಸೋಲುತ್ತಾನೆ. ಇಲ್ಲಿ ಸಂದೇಶವೇನು ಅಂದರೆ, ಅನ್ನವು ಶಕ್ತಿ ಕೊಡುವುದು, ಆದರೆ ಅದು ಸದ್ಗುಣದೊಂದಿಗೆ ಸೇರಿಕೊಂಡಾಗ ಮಾತ್ರ ಜಯ ತರುತ್ತದೆ. ಇನ್ನು ಆಚರಣೆ ವಿಧಾನ. ನವರಾತ್ರಿ ಸಮಯದಲ್ಲಿ ಈ ಕೆಳಗಿನಂತೆ ಅನ್ನದಾನ ಮಾಡಬಹುದು. ದೇವಸ್ಥಾನದಲ್ಲಿ ಭಕ್ತರಿಗೆ ಅನ್ನದಾನ, ಬಡ ವಿದ್ಯಾರ್ಥಿಗಳಿಗೆ ಊಟ, ಹಕ್ಕಿಗಳಿಗೆ ಅಕ್ಕಿ, ಹಾಲು ಅಥವಾ ನೀರು, ಹಸುಗಳಿಗೆ ಹುಲ್ಲು, ಪ್ರಾಣಿಗಳಿಗೆ ಆಹಾರ, ಮನೆಗೆ ಬಂದ ಅತಿಥಿಗಳಿಗೆ ಸತ್ಕಾರ. ಈ ರೀತಿಯಾಗಿ ದಾನವನ್ನು ನಿಮಗೆ ಮನಸ್ಸಿದ್ದಲ್ಲಿ ಮಾಡಬಹುದಾಗಿದೆ. ಇನ್ನೊಂದು ಅತಿಥಿಗೆ ಅನ್ನ ಕೊಟ್ಟ ಫಲ ಎಂಬ ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಬ್ಬ ಗೃಹಸ್ಥನು ನವರಾತ್ರಿ ಸಮಯದಲ್ಲಿ ತನ್ನ ಮನೆಗೆ ಬಂದ ಯಾತ್ರಿಕನಿಗೆ ಊಟ ಮಾಡಿಸಿದ. ಆ ಯಾತ್ರಿಕನ ರೂಪದಲ್ಲಿ ಸ್ವತಃ ದೇವಿ ದುರ್ಗೆ ಬಂದಿದ್ದಳು. ತೃಪ್ತಿಯಿಂದ ಊಟ ಮಾಡಿ ಅವಳು ಆಶೀರ್ವಾದವನ್ನು ನೀಡಿದಳು. ಆ ಗೃಹಸ್ಥನ ಮನೆ ನಂತರದಿಂದ ಯಾವತ್ತೂ ಸಮೃದ್ಧಿಯಿಂದ ತುಂಬಿತ್ತು. ಕೊನೆಯದಾಗಿ, ನವರಾತ್ರಿ ಸಮಯದಲ್ಲಿ ದೇವಿಯನ್ನು ಪೂಜಿಸುವುದು, ಜಪ ತಪಸ್ಸು ಮಾಡುವುದು ಮುಖ್ಯವಾಗಿದೆ. ಆದರೆ ಒಂದು ಕೆಲಸ, ಅನ್ನದಾನ ಮಾಡಿದರೆ ದೇವಿಯ ಕೃಪೆ ಹಲವು ಪಟ್ಟು ಹೆಚ್ಚಾಗುತ್ತದೆ. ಅಕ್ಕಿ, ಪ್ರಾಣಿ, ಅತಿಥಿ, ಬಡವರು ಯಾರಿಗಾದರೂ ಅನ್ನ ಕೊಡಿ, ಅದು ದೇವಿಗೆ ಮಾಡಿದ ಆರಾಧನೆಗಿಂತಲೂ ಶ್ರೇಷ್ಠ. ಸ್ನೇಹಿತರೆ, ಈ ನವರಾತ್ರಿ ನೀವು ಯಾವ ರೀತಿಯಲ್ಲಿ ಅನ್ನದಾನ ಮಾಡಲು ಇಷ್ಟಪಡುತ್ತೀರಿ? comment ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.